Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ semiya payasa ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಫಸ್ಟು ಸೇಮಿಯಾನ ಹುರ್ಕೊಳ್ಳೋಣ, ತುಪ್ಪ ಹಾಕಿ ಹುರ್ಕೊಳ್ಳೋಣ. ತುಪ್ಪ ಕೆಂಪಾಳ ಆಗಬೇಕಿದು. semiya payasa ಯಾವಾಗ ಒಂದೇ ಥರ ಪಾಯಸ ಮಾಡಿದ್ರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ semiya payasa ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಕೆಂಪಾಳ ಹುರ್ಕೊಬೇಕು. ನೋಡಿ, ಈಗ ಆಗಿದೆ. ಇಷ್ಟು ಮಾತ್ರ ಕೆಂಪಗಾಗಬೇಕು. ತುಪ್ಪ ಒಂದು 2 ಟೇಬಲ್ ಸ್ಪೂನು. ಮತ್ತು ದ್ರಾಕ್ಷಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಸಾಕು ದ್ರಾಕ್ಷಿ. ಮತ್ತು ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ಮತ್ತು ಸಕ್ಕರೆ ಒಂದು 4 ಸ್ಪೂನು. ಅಂದರೆ ಸಕ್ಕರೆ ಬೇಕಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಬೋದು. ನಾನು ಲೈಟಾಗಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಈ ರೀತಿ ಕುದಿಬೇಕು ಚೆನ್ನಾಗಿ ಹಾಲು. ನಾನು ಆಲ್ಮೋಸ್ಟು ಕಾದಿರೋ ಹಾಲೇ ಹಾಕಿರೋದು. ಹಸಿ ಹಾಲಾದರೆ ಇನ್ನೂ ಚೆನ್ನಾಗಿ ಕಾಯಿಸ್ಬೇಕಂದ್ರೆ ಆ ಹಸಿ ವಾಸನೆ ಹೋಗ್ಬೇಕದು. ನಾನು ಕಾದಿರೋ ಹಾಲಲ್ಲೇ ಮಾಡ್ತಾಯಿರೋದು. ಆಗಿದೆ, ಈಗ ಕುದೀತಾ ಇದೆ ಚೆನ್ನಾಗಿ. ನಾವಾಗೆ ಹುರಿದಿಟ್ಕೊಂಡಿದ್ರಲ್ಲ ಸೇಮಿಯಾ, ಅದು ಹಾಕೋಣ ಬನ್ನಿ.
ಈ ರೀತಿ ಮಾಡಿದ್ರೆ ಗಟ್ಟಿ ಆಗಲ್ಲ. ನಾವು ಒಂದಿನ ಎಲ್ಲ ಇಟ್ಟರೂ ಗಟ್ಟಿ ಆಗಲ್ಲ ಅದು. ನೋಡಿ, ಆಗಿದೆ. ಈಗ ಇದು ಆರಿದ್ಮೇಲೆ ಸರ್ವ್ ಮಾಡೋಣ. ನೋಡಿ, ಆಗಿದೆ. ಈಗ ನೋಡಿ, ಗಟ್ಟಿನೇ ಬರಿಲ್ಲ. ಇದು ನಾನು 2 ಅವರ್ ಆದಮೇಲೆ ನೋಡ್ತಾ ಇರೋದು, ಗಟ್ಟಿನೇ ಬಂದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. Bye bye.